ನಿಮ್ಮ ಪ್ರಶ್ನೆ ನಾನು ಆಗಲೇ ಒಂದು ವರದಿಯನ್ನು ಕೊಟ್ಟೆ. ದಿನಕ್ಕೊಂದರ ಮೂವತ್ತ ಎರಡು ಸಾವಿರ ಜನಸಂಖ್ಯೆ ಬರುವಂತಹ ಈ ಒಂದು ಯಾತ್ರಿಕ ಪ್ರಸಿದ್ಧವಾದಂತಹ ಕ್ಷೇತ್ರದಲ್ಲಿ ಜನಸಂದಣಿಯಲ್ಲಿ ಬೇರೆ ಬೇರೆ ಮನೋ ಇಚ್ಛೆಯಿಂದ ಬಂದಿರುವಂತಹ ಯಾತ್ರಿಕರು ಇರ್ತಾರೆ. ಆ ಯಾತ್ರಿಕರ ಆ ಯಾತ್ರಿಕರ ಮನೋಭೂಮಿಕೆ ಬೇರೆ ಬೇರೆ ಇರ್ತದೆ. ಎಲ್ಲವೂ ಕ್ಷೇತ್ರಕ್ಕೆ ಬಂದಿರುವಂಥವರು ದೇವರ ದರ್ಶನ ಅಥವಾ ಆ ಬೇರೆ ಉದ್ದೇಶದಲ್ಲಿ ಬರೋದಿಲ್ಲ. ಒಬ್ಬೊಬ್ಬನ ಮನೋಭೂಮಿಕೆ ಒಬ್ಬ ಒಂದೊಂದು ಇರ್ತದೆ. ಹಾಗಾಗಿ ಆ ಸಂದರ್ಭದಲ್ಲಿ ಬಂದಿರುವಂತಹ ಈ ಜನಗಳಲ್ಲಿ ಒಂದಷ್ಟು ಅನಾಥ ಶವಗಳು ಆಗಿರುವಂಥದ್ದು. ಅನಾಥ ಶವ ಯಾ ಹೇಗೆ ಆಗ್ತದೆ ಅಂತ ಹೇಳುವಂಥದ್ದು ನಿಮಗೆ ಗೊತ್ತಿದೆ. ಆ ಬಾಡಿ ಆ ಸಾರ್ವಜನಿಕವಾಗಿ ಒಬ್ಬರು ದೂರುದಾರರು ಕೊಡ್ತಾರೆ, ಇಲ್ಲಿ ಒಂದು ಅನಾಥವಾಗಿ ಬಾಡಿ ಇದೆ ಅಂತೇಳಿ. ಆ ಬಾಡಿಯನ್ನು ಪೊಲೀಸ್ ಇಲಾಖೆಗೆ ಆ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಇಲಾಖೆಯವರು ಆ ಬಾಡಿಯನ್ನು ಸುಪರ್ದಿಗೆ ತಗೊಂಡು ಅದನ್ನು ಮೋರ್ಚರಿಯಲ್ಲಿ ಒಂದು ವಾರಗಳ ಕಾಲ ಇಡ್ತಾರೆ. ಅದರ ಮಧ್ಯದಲ್ಲಿ ಪ್ರತಿ ಪತ್ರಿಕಾ ಪ್ರಕಟಣೆಗಳನ್ನು ಕೊಡ್ತಾರೆ. ಈ ಅನಾಥ ಶವಕ್ಕೆ ಸಂಬಂಧಪಟ್ಟ ಯಾರಾದರೂ ವಾರಿಸುದಾರರಿದ್ರೆ ನೀವು ಬರಬೇಕು, ಈ ಶವವನ್ನು ತಗೊಂಡು ಹೋಗ್ಬೇಕು ಅಂತೇಳಿ. ಎಂಟನೇ ದಿವಸ ಯಾರು ಇಲ್ಲ ಅಂತ ಹೇಳುವಾಗ ಅದನ್ನು ಅನಾಥ ಶವ ಅಂತೇಳಿ ಅದಕ್ಕೆ ಒಂದು ಯು ಡಿ ಆರ್ ನಂಬರ್ ಅಂತ ಹೇಳುವಂಥದ್ದನ್ನು ಘೋಷಣೆ ಮಾಡ್ತಾರೆ. ಆ ಯು ಡಿ ಆರ್ ನಂಬರ್ ಘೋಷಣೆ ಮಾಡಿದ ನಕ್ಷ ತಕ್ಷಣದಲ್ಲಿ ಗ್ರಾಮ ಪಂಚಾಯತಿನ ಆ ಪಿ ಡಿ ಅವರವರಿಗೆ ಪೊಲೀಸ್ ಇಲಾಖೆಯಿಂದ ಒಂದು ಲೆಟರ್ ಬರ್ತದೆ, ಹೀಗೆ ಅನಾಥ ಶವ ಬಂದಿದೆ, ಇದನ್ನು ಆ ದಫನ ಮಾಡುವಂತಹ ಕಾರ್ಯವನ್ನು ನೀವು ಮಾಡಬೇಕು ಅಂತೇಳಿ. ಆ ಎಲ್ಲ ಕಡೆಯೂ ಇರುವಂಥದ್ದು ಹೌದು. ಒಂದ ಆರೋಗ್ಯ ಇಲಾಖೆ ಮಾಡಬೇಕು, ಇಲ್ಲ ಅಂದ್ರೆ ಲೋಕಲ್ ಕೌನ್ಸಿಲ್ ಪಂಚಾಯತ್ ಇರ್ಬೋದು, ಏನು ಮಾಡಬೇಕು. ಹಾಗಾಗಿ ಅದನ್ನು ನಾವು ಆ, ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದು ಆ, ಆ ಅನಾಥ ಶವದ ದಫನಕ್ಕೆ ನಾವು ಆಂಬ್ಯುಲೆನ್ಸ್ ಚಾರ್ಜ್ ಇಲ್ಲಿಂದ ತಗೊಂಡು ಹೋಗುವಂತ ಆಂಬ್ಯುಲೆನ್ಸ್ ಮಂಗಳೂರಿಗೆ ದೇರಳಕಟ್ಟೆ, ಯಾಕಂದ್ರೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪೋಸ್ಟ್ ಮಾರ್ಟಮ್ ಆಗಿಯೇ ನಾವು ಈಗ ಮಾಡುವಂಥದ್ದು. ಇಲ್ಲಿ ಸ್ಥಳೀಯವಾಗಿ ಯಾವುದು ನಿರ್ಧಾರಗಳು ತಗೊಳ್ಳೋದು ಅಂದ್ರೆ ಪೊಲೀಸ್ ಅವರಿಗೆ ಸಹಕಾರ ಮಾಡ್ತೇವೆ. ಬರುವಂತ ಆಂಬ್ಯುಲೆನ್ಸ್ ಮತ್ತು ಅದನ್ನು ದಫನ ಮಾಡುವ ಸಫಾಯಿ ಕರ್ಮಚಾರಿಗಳು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂತಹ ಆ ಕಾರ್ಯವನ್ನು ಮಾಡಲಿಕ್ಕೆ ಆಸಕ್ತಿ ಇರುವಂತಹ ಒಂದಷ್ಟು ಜನ ಇದ್ದಾರೆ. ಯಾಕಂದ್ರೆ ಮಾನಸಿಕವಾಗಿ ಅವರು ಕೂಡ ಸದೃಢರಾಗಿರ್ತಾರೆ, ಅವರಿಗೆ ಎಲ್ಲ ಭಾವನೆಗಳನ್ನು ಬಿಟ್ಟು ಮಾಡ್ತಾರೆ. ಅಂಥವರನ್ನು ಹುಡುಕಿಕೊಂಡು ಅವರನ್ನು ಕರೆದು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ನಿರಂತರವಾಗಿ ನಡ್ಕೊಂಡು ಬಂದಿರುವಂಥದ್ದು. ಇದು ಈ ಲೆಕ್ಕಾಚಾರ ಎಲ್ಲಿಂದ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಗ್ರಾಮ ಪಂಚಾಯತ್ ಯಾವಾಗ ಶುರುವಾಯಿತು ಅದರ ನಂತರದ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತ ಎಂಬತ್ತು ಎಂಬತ್ತೊಂದು ಹಾಗೆ ನಿರಂತರವಾಗಿ ನಮ್ಮ ಆಡಿಟ್ನಲ್ಲಿ ಅನಾಥ ಶವಗಳ ದಫನಕ್ಕೆ ಅಂತ ಹೇಳುವಂತಹ ಖರ್ಚುಗಳು ಇದೆ. ಇದಕ್ಕೆ ಪೂರಕ ದಾಖಲೆ ಇಲ್ಲದಿದ್ರೆ ನಾವು ಗ್ರಾಮ ಪಂಚಾಯತ್ ಮಾಡಲಿಕ್ಕೆ ಆಗೋದೇ ಇಲ್ಲ. ದಾಖಲೆಗಳ ಸಹಿತವಾಗಿ ನಾವು ಮಾಡಿರುವಂಥದ್ದು. ಆಮೇಲೆ ಇವತ್ತಿನ ಆ ಮಾಧ್ಯಮಗಳ ಮೂಲಕ ಅಥವಾ ಇದು ನನಗೆ ಯಾರು ಏನು ಅಂತೇಳಿ ಗೊತ್ತಿಲ್ಲ, ನಾವು ಸ್ಥಳೀಯ ಆ ಕೆಲಸವನ್ನು ಮಾಡುವ ಕೌಶಲ್ಯ ಇರುವಂಥವರನ್ನು ಉಪಯೋಗ ಮಾಡಿಕೊಂಡು ಅವರಿಗೆ ಪೇಮೆಂಟ್ ಮಾಡ್ತೇವೆ. ಪೇಮೆಂಟ್ ಮಾಡಿದರೆ ವೋಚರ್ ಕೂಡ ಮಾಡ್ತೇವೆ, ಅವರ ಹೆಸರಿಗೆ ವೋಚರನ್ನು ಕೂಡ ಮಾಡ್ತೇವೆ. ಇದು ಇಷ್ಟು ದಾಖಲೆಗಳು ನಿರಂತರವಾಗಿ ಪಂಚಾಯಿತಿಯಲ್ಲಿ ನಾವು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಆ ಯಾವುದೋ ಒಂದು ಹೇಳಿಕೆಗಳು ಅಥವಾ ಇದಕ್ಕೋಸ್ಕರ ನಮ್ಮ ವ್ಯವಸ್ಥೆಗಳು ಪಕ್ಕಾ ಇದೆ. ಇದರಲ್ಲಿ ಬಹಳ ಜನನ ಮತ್ತು ಮರಣದ ಎಲ್ಲ ದಾಖಲೆಗಳು ಮತ್ತು ಅದಕ್ಕೆ ಕೊಡುವಂತ ಗೌರವವನ್ನು ಗ್ರಾಮ ಪಂಚಾಯತ್ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ಇಲ್ಲ, ನಮ್ಮ ಗಮನಕ್ಕೆ ಬರದೆ ಅಂತ ಹೇಳಿದ್ರೆ ಅದು ಕ್ರಿಮಿನಲ್ ಅಫೆನ್ಸ್ ಆಯ್ತು. ಪಂಚಾಯತಿಯ ಗಮನಕ್ಕೆ ಬರದೆ ಮಾಡಿದ್ರೆ ಅದು ದೊಡ್ಡ ಅಪರಾಧ. ನಮ್ಮ ಇಲ್ಲಿ ಇಲ್ಲ, ಯಾವುದೂ ಇಲ್ಲ. ಪ್ರತಿಯೊಂದು ಅನಾಥ ಶವ ಅಂತ ಹೇಳುವಂಥದ್ದು ಆಗಬೇಕು ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಯ ಮಾಹಿತಿ ಬರಬೇಕು, ಇಲ್ಲಿಯ ವ್ಯವಸ್ಥೆ ಆಗಬೇಕು, ಇಲ್ಲಿ ಅದಕ್ಕೆ ಆ ದುಡ್ಡು ಅದು ಏನು ಖರ್ಚು ಮಾಡಬೇಕು. ಇದು ನಮ್ಮ ದಾಖಲೆಗಳು ಇದೆ ಸರ್. ನಮ್ಮಲ್ಲಿ ಎಂಬತ್ತ ಒಂಬತ್ತರಿಂದ ದಾಖಲೆಗಳಿದೆ. ಗ್ರಾಮ ಪಂಚಾಯತ್ ಆಗಿನ ದಿನಗಳಲ್ಲಿ ಕಡಿಮೆ ಇತ್ತು. ಯಾತ್ರಿಕರ ಸಂಖ್ಯೆ ಯಾವಾಗ ಜಾಸ್ತಿ ಆಗ್ತಾ ಹೋಯ್ತು ಆಗ ಬೇರೆ ಬೇರೆ, ನಾನು ಆಗ್ಲೇ ಹೇಳಿದಾಗೆ ಬೇರೆ ಬೇರೆ ಮನೋಭೂಮಿಕೆಯಲ್ಲಿ ಬಂದಿರುವಂಥವ್ರು. ಆ ನಾವು ಸುಮ್ಮನೆ ಒಮ್ಮೆ ಆ ವ್ಯಾಪ್ತಿಗೆ ಹೋದ್ರೆ ಒಬ್ಬ ಶ್ರೇಷ್ಠ ಚಲನಚಿತ್ರ ನಟನೆ ಹೇಳಿದ್ರು, ನಾನು Dharmasthala ಕ್ಕೆ ಆತ್ಮಹತ್ಯೆಗೆ ಅಂತ ಮನಸ್ಸು ಮಾಡಿ ಬಂದೆ, ಮತ್ತೆ ಬಂದು ಮನಸ್ಸು ಚೇಂಜ್ ಆಯ್ತು ಅಂತೇಳಿ. ಹಾಗೆ ಬೇರೆ ಬೇರೆಯವರು ಇದ್ದಾರೆ. ಎಲ್ಲಿವರೆಗೆ ಅಂತ ನಿಮ್ಮ ಗಮನಕ್ಕೆ, ನಮ್ಮಲ್ಲಿ ಒಬ್ಬ ಕಾಂಜ ಅಂತ ಹೇಳುವಂತ ಮುಳುಗು ತಜ್ಞ, ಅವನನ್ನು ಕೂಡ ನಾವು ಪಂಚಾಯಿತಿಯ ಲೇಬರ್ ಆಗಿ ಇಟ್ಟುಕೊಂಡಿದ್ದೆವು. ಅವರು ಕೂಡ ಈ ರೀತಿ ಆದಾಗ ಒಂದು ವೇಳೆ ಅವರ ಬದುಕುವ ಆ ಒಂದು ಗೋಲ್ಡನ್ ಅವರ್ ಸಮಯದಲ್ಲಿ ಆದ್ರೆ ಅವರನ್ನು ಉಪಯೋಗ ಮಾಡಿ ಆ ಬಾಡಿಯನ್ನು ತೆಗೆದು ಬದುಕಿಸಿದಂತ ಉದಾಹರಣೆಗಳು ಇದೆ. ಅಥವಾ ನೀರಿನಲ್ಲಿ ಮುಳುಗಿದಂತಹ ಶವವನ್ನು ಕಾಂಜ ಅಂತ ಹೇಳುವವರು ಪಂಚಾಯಿತಿಯ ವರ್ಕರ್ ಆಗಿರ್ತಾರೆ, ಅವರು ಮಾಡಿದಿರುವಂತ ತುಂಬಾ ಘಟನೆಗಳಿದೆ. ಅವರಿಗೆ ಪೇಮೆಂಟ್ ಆಗಿರುವಂತಹ ದಾಖಲೆಗಳು ಕೂಡ ಇದೆ, ಪ್ರತಿಯೊಂದು ದಾಖಲೆ ಇದೆ. ಇದು ಪಂಚಾಯಿತಿ ದಾಖಲೆಗಳನ್ನು ಸಾರ್ವಜನಿಕಕ್ಕೆ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವ್ಯವಸ್ಥೆ ಇದೆ. ಯಾಕಂತ ಹೇಳಿದ್ರೆ ಈಗ ಇರುವಂತಹ ಸೂಕ್ಷ್ಮ ಪರಿಸ್ಥಿತಿ ಮತ್ತು ಆ ಎಲ್ಲ ಪ್ರಕರಣಗಳು ಕೋರ್ಟಿನಲ್ಲಿ ಇರುವ ಕಾರಣ ಅದ್ರ ಬಗ್ಗೆ ನಾವು ಜಾಸ್ತಿ ಇದು ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ನಿಯಮಾನುಸಾರವಾಗಿ ಯಾರು ಅಪ್ಲೈ ಮಾಡಿಕೊಂಡು ಇದನ್ನು ಕೇಳ್ತಾರೆ ಅವರಿಗೆ ನಾವು ನಮ್ಮ ದಾಖಲೆಗಳನ್ನು ಕೊಡ್ತೇವೆ. ಆ ಈಗಾಗಲೇ ನಿಮ್ಮಲ್ಲಿ ಹೇಳುವಂಥದ್ದು, ಇದು ಆಡಿಟ್ ರಿಪೋರ್ಟ್ ಇದೆ ನಮ್ಮಲ್ಲಿ. ವಾರ್ಷಿಕವಾದಂಥ ಆಡಿಟ್ ನಲ್ಲಿ ಅನಾಥ ಶವ ದಫನಕ್ಕೆ ಇಷ್ಟು ಖರ್ಚಾಗಿದೆ ಅಂತ ಹೇಳುವಂಥದ್ದನ್ನು ಕೊಟ್ಟು ಎಲ್ಲ ಆಡಿಟ್ ಇದು ಕೊನೆಯ ಸೈನ್ ಇದೆ, ಗೆಜೆಟೆಡ್ ಆಫೀಸರ್ ಸೈನ್ ಮಾಡಿರುವಂಥದ್ದು ಕೂಡ ಇದೆ. ಇಷ್ಟೆಲ್ಲ ಪರಿಪೂರ್ಣವಾದಂಥ ದಾಖಲೆಗಳಿದೆ. ಸಾಧಾರಣ ಮೊದಲು ಒಂದು ಪರಿಸ್ಥಿತಿಯ ಇಲ್ಲಿಯ ಪುರಜನ ಸೇವಾ ಸಮಿತಿಯವರು ಇಟ್ಕೊಂಡು ಮಾಡಿದ್ರು. ಬಟ್ ಅದನ್ನು ಗ್ರಾಮ ಪಂಚಾಯತಿಗೆ ಬಂದಾಗ ಸುಮಾರು ಎರಡು ಸಾವಿರದ ಎರಡು ಆದಿ ಇದರಲ್ಲೆಲ್ಲ ನಾವು ಪ್ರಾರಂಭ ಮಾಡಿದ್ದೇವೆ. ಅಲ್ಲಿಯೂ ನಮ್ಮ ದಫನ ಭೂಮಿ ಇರುವಂಥದ್ದಲ್ಲಿ ಗ್ರಾಮ ಪಂಚಾಯಿತಿಯ ಅನಾಥ ಶವಗಳು ಅಥವಾ ಕೆಲವರಿಗೆ ದಫನ ಮಾಡುವಂತ ವಿಧಿವಿಧಾನಗಳಿದ್ರೆ ಅದಕ್ಕೂ ಇರುವಂಥದ್ದು ಅದೇ ದಫನ ಭೂಮಿ. ಈಗ ಕೂಡ ದಫನ ಮಾಡುವಂಥದ್ದು ಅದೇ ಆ ರುದ್ರಭೂಮಿಯಲ್ಲಿ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ನಿಮ್ಮ ಒಂದು ಕುತೂಹಲ ಕೇಳ್ತೇನೆ, ಒಂದು ಅನಾಥ ಶವ ಹಾಗೆ ದಫನ ಆಗ್ತದೆ. ದಫನ ಆಗಿ ಎರಡು ದಿವಸ ಆದ ಮೇಲೆ ಅದರ ವಾರಿಸುದಾರರು ಬರ್ತಾರೆ. ವಾರಿಸುದಾರರು ಬಂದು ಆ ಬಾಡಿಯನ್ನು ತೆಗೆಸ್ತಾರೆ, ತಕೊಂಡು ಅವರು ಊರಿಗೆ ಹೋಗಿ ಅಂತ್ಯ ಸಂಸ್ಕಾರ ಮಾಡ್ತಾರೆ ಅಂತ ಹೇಳಿದ್ರೆ ಇಷ್ಟು ದಾಖಲೆಗಳಿದೆ ಮತ್ತು ಅದಕ್ಕೆ ಬೇಕಾದಂತ ಪೂರ್ವ ಆ ಪೂರ್ವ ದಾಖಲೆಗಳನ್ನು ಕೊಟ್ಟಾಗ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದು ಕೂಡ ಪೊಲೀಸ್ ಇಲಾಖೆ ಇದ್ದು, ನಾವಲ್ಲ, ಪಂಚಾಯತಿಗೆ ನಮಗೆ ಅಥಾರಿಟಿ ಇಲ್ಲ. ಆಗಿನ ದಿನಗಳ ನೆನಪು ಮಾಡಿದಾಗ ಅಲ್ಲಲ್ಲಿಯ ಅರಣ್ಯ ಸಾರ್ವಜನಿಕ ಇದರಲ್ಲಿ ಮಾಡ್ತಿದ್ದಂಥದ್ದು ಮತ್ತು ಸರ್ಕಾರಿ ಭೂಮಿ ಇರುವಂಥದ್ದು ಎಲ್ಲಿ ಇದೆ, ನಿಮಗೆ ಅನುಕೂಲಕರವಾಗಿರುವಂಥದ್ದು ಎಲ್ಲಿ ಸ್ಥಳ ಇದೆ, ಆ ಸ್ಥಳಗಳಲ್ಲಿ ನಾವು ಪೊಲೀಸವರ ಸಮ್ಮುಖದಲ್ಲಿ ಮತ್ತು ಅವರ ಮಾರ್ಗದರ್ಶನದಲ್ಲಿ ನಾವು ಪಾರ್ಟ್ ಅದನ್ನು ದಫನ ಮಾಡಲಿಕ್ಕೆ ಮಾತ್ರ ನಾವು ಪಾರ್ಟ್, ಮುಂದಿದ್ದೆಲ್ಲವೂ ಪೊಲೀಸ್ ಇಲಾಖೆ ಇರುವಂಥದ್ದು. ಹಾಗಾಗಿ ಪೊಲೀಸ್ ಇಲಾಖೆ ಇದರ ನಿರಂತರವಾದಂತಹ ವ್ಯವಸ್ಥೆಯ ಭಾಗದಲ್ಲಿ ಅವರು ಪ್ರಮುಖ ಪಾತ್ರ ವಹಿಸ್ತಾರೆ. ಹಾ, ಇಲ್ಲ, ಅದು ಆ, ಎಲ್ಲ ರೆಗ್ಯುಲೇಷನ್ ಅಲ್ಲಿ ಇರುವಂಥದ್ದು ದಫನವೇ ಮಾಡಬೇಕು. ಯಾಕಂತ ಹೇಳಿದ್ರೆ ಆ ಹೇಳಿದಾಗೆ ಅವತ್ತಿನ ಒಂದು ಉದಾಹರಣೆಗಳ ತರ ಏನಾದ್ರೂ ಯಾರಾದ್ರೂ ಬಂದ್ರು ಕೇಳಿದ್ರು, ಹಾಗಾದು ಅವಕಾಶಗಳಿರ್ಬಾರ್ದು ಅಂತ ಹೇಳುವಂಥದ್ದಕ್ಕೆ ದಫನವೇ ಮಾಡುವಂಥದ್ದು. ಈಗಾಗಲೇ Dharmasthala ಗ್ರಾಮ ಪಂಚಾಯಿತಿಯ ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಹಾದ್ವಾರದ ಹೊರಗಡೆ ಆ ಪ್ರಮುಖ ಸ್ಥಳಗಳಲ್ಲಿ ಪಂಚಾಯತ್ಗಳಲ್ಲಿ ಸಿ ಸಿ ಕ್ಯಾಮೆರಾ ಅಳವಡಿಕೆ ಸುಸಜ್ಜಿತವಾಗಿದೆ. ಎಲ್ಲ ಚಲನವಲನಗಳನ್ನು ವೀಕ್ಷಿಸುವಂತ ಪ್ರಯತ್ನ ಇದೆ. ಪೊಲೀಸ್ ಇಲಾಖೆ ನಮಗೆ ರಿಕ್ವೆಸ್ಟ್ ಕೊಟ್ಟಾಗ ನಾವು ಒಂದಷ್ಟು ನಮ್ಮ ಬಜೆಟ್ನ ಒಳಗಡೆ ಕೇಳಿದ್ದಕ್ಕೆ ನಾವು ಕೊಟ್ಟಿದ್ದೇವೆ. ಸಾಂದರ್ಭಿಕವಾಗಿ ಯಾರಾದರೂ ಪ್ರಯೋಜಕರನ್ನು ಹುಡುಕಿಕೊಂಡು ಅವರಿಗೆ ಅವರನ್ನು ಸಂಪರ್ಕ ಮಾಡಿಕೊಂಡು ವ್ಯವಸ್ಥೆ ಮಾಡಿದ್ದೇವೆ. ಆ ಬೇಡಿಕೆಯನ್ನು ಕ್ಷೇತ್ರದ ಒಂದು ಪ್ರಸಿದ್ಧ ಕ್ಷೇತ್ರದಿಂದ ಅವರಿಗೆ ಕೂಡ ನಾವು ಬೇಡಿಕೆ ಇಟ್ಟೆವು, ಹೀಗೀಗೆ ಸಿ ಸಿ ಕ್ಯಾಮರಾಗಳ ಬೇಡಿಕೆ ಇದೆ, ಅದಕ್ಕೂ ಕೂಡ ಅವರು ಸ್ಪಂದನೆಯನ್ನು ಕೊಟ್ಟು ಸಿ ಸಿ ಕ್ಯಾಮರಾ ಕೊಟ್ಟಿದ್ದಾರೆ, ನೆರವು ಮಾಡಿ.